ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೇನಾದೇನ ನಾಳೆ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ.
ಹಾಸ್ಪಿಟಲ್ನಲ್ಲಿ ಹಾಸ್ಟೆಲ್ ವಾರ್ಡನ್ ಹತ್ರ, ಅಮ್ಮ ನಿಮಗೇನೂ ಆಗೋದಿಲ್ಲ, ನೀವು ಇವಾಗ ಆರಾಮಾಗಿದ್ದೀರಾ, ಇನ್ನು ಒಂದು ಎರಡು ಮೂರು ದಿನದಲ್ಲಿ ಡಾಕ್ಟರ್ ಹೇಳಿದ್ದಾರೆ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಅಂತ ಹೇಳಿದಾಗ ವಾರ್ಡನ್ ಮೇಡಮ್ಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ವೇದನ ಹತ್ರ ಹೇಳ್ತಾರೆ, ವೇದ ನನ್ನಿಂದ ನಿನಗೆ ತುಂಬ ತೊಂದರೆ ಆಗಿದೆ ಅಲ್ವಾ, ಆದರೂ ಕೂಡ ಆವತ್ತು ಏನಾಯಿತು ಅಂತ ಹೇಳಿ ನಾನು ನಿನಗೆ ಹೇಳ್ತೀನಿ ವೇದ, ನನಗೆ ಹಳೇದೆಲ್ಲ ನೆನಪಾಗಿದೆ ವೇದ ಅಂತ ಹೇಳಿ ಆ ದಿನ ಆಕ್ಸಿಡೆಂಟ್ ಆದಾಗ ಅಂತ ಹೇಳಿ ಮಾತು ತೊದಲಿಕ್ಕೆ ಶುರುವಾಗುತ್ತೆ. ಆವಾಗ ವೇದನಿಗೆ ಡಾಕ್ಟರ್ ಹೇಳಿದ ಮಾತು ನೆನಪಾಗಿ, ಅಮ್ಮ ಆ ವಿಷಯ ಬಿಟ್ಟಾಕಿ, ಹಳೆಯದೆಲ್ಲ ಇವಾಗ ಯಾಕೆ, ಹಳೆಯದನ್ನು ಬಿಟ್ಟು ಇವಾಗ ಮುಂದೆ ಏನು ಏನಾಗಬೇಕು ಅದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡೋಣ. ನಾನು ಇಷ್ಟು ದಿನ ಆ ದಿನದ ಬಗ್ಗೆ ಕೇಳ್ತಾ ಇದ್ದೆ ನಿಜ, ಆದರೆ ಇವಾಗ ನನಗೆ ಅದು ಯಾವುದು ಇಂಪಾರ್ಟೆಂಟ್ ಅಲ್ಲ ಅಮ್ಮ, ನನಗೆ ನೀವು ಆರಾಮಾಗಿರೋದು ಅಷ್ಟೇ ಇಂಪಾರ್ಟೆಂಟು. ಇವಾಗ ಆ ವಿಷಯನಲ್ಲಿ ಬಿಟ್ಟಾಕಿ ಅಮ್ಮ, ನಾವಿವಾಗ ಚೆನ್ನಾಗಿ ಮುಂದಿನ ಬಗ್ಗೆ ಅಷ್ಟೇ ಯೋಚನೆ ಮಾಡುವ ಅಂತ ಹೇಳಿದಾಗ ಆಯಿತು ಸರಿ ವೇದ ಅಂತ ಹೇಳಿ ವಾರ್ಡನ್ ಮೇಡಮು ಕೂಡ ಒಪ್ಕೊಳ್ತಾರೆ. ಈ ಕಡೆ ವಿಕ್ರಮ್ ಗೋಡನಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ಆವಾಗ ವಿಕ್ರಮ್ ಎಲ್ಲಿ ಫೋನ್ ರಿಂಗ್ ಆಗ್ತಾಯಿದೆ, ನನ್ನ ಫೋನ್ ಎಲ್ಲಿದೆ ಅಂತೇಳಿ ಹುಡುಕಿ ಆಮೇಲೆ ಫೋನ್ ಸಿಕ್ಕಿದ್ಮೇಲೆ, ಹಲೋ ಇದೇನಿದು ಬೇತಾಳ ಇಷ್ಟು ಬೇಗ ಕಾಲ್ ಮಾಡಿದಾಳ ಅಂತ ಮಾಡಿದಾಳಲ್ಲ ಅಂತ ಹೇಳಿ, ಹಲೋ ಬೇತಾಳ ಏನಿದು ಇವತ್ತು ಬೆಳಿ ಬೆಳಿಗ್ಗೆ ಕಾಲ್ ಮಾಡಿದೆಯಲ್ಲ ಏನು ವಿಷಯ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನಿಲ್ಲ ವಿಕ್ರಮ್, ಅದು ನಾನಿಲ್ಲಿ ಹಾಸ್ಪಿಟಲ್ಗೆ ಬಂದು ಅಮ್ಮನ ನೋಡಿ ಇವಾಗ ನಿನಗೆ ಕಾಲ್ ಮಾಡ್ತಾ ಇರೋದು, ಆದರೆ ನೀನಿವಾಗ ನೀನಿನ್ನೂ ಹಾಸಿಗೆ ಮೇಲೆ ಮಲ್ಕೊಂಡಿದ್ದೀಯ ಹೇಗೆ, ಇವಾಗ ಮೊದಲಿನ ಥರ ಹೊಡೆಯೋದು ಬಡಿಯೋದು ಆ ಥರದ್ದು ಏನೂ ಇಲ್ವಾ ಹೇಗೆ, ಇತ್ತೀಚೆಗೆ ನೀನು ತುಂಬ ಲೇಸಿಯಾಗಿ ಬಿಟ್ಟಿದ್ದೀಯ ವಿಕ್ರಮ್ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಸರಿ ಬೇತಾಳ ಏನು ವಿಷಯ ಇವಾಗ ಕಾಲ್ ಮಾಡಿದ್ದು ಅಂತ ಹೇಳಿದಾಗ ವಿಕ್ ವೇದ ಹೇಳ್ತಾಳೆ, ಏನಿಲ್ಲ ನೀನು ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದೀಯ ಅಲ್ವಾ, ಹಾಗಾಗಿ ನಿನ್ನನ್ನು ನಾನು ಒಂದು ಕಡೆ ಕರ್ಕೊಂಡು ಹೋಗುವ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬರ್ತೀಯ ಅಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾಳೆ, ಬೇತಾಳ ನೀನು ಎಲ್ಲಿಗೆ ಕರೆದ್ರೂ ಕೂಡ ನಾನು ಎಲ್ಲಿ ಏನು ಅಂತ ಹೇಳದೆ ಬರ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಎಲ್ಲಿಗೆ ಅಂತ ಕೇಳಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಎಲ್ಲಿಗೆ ಅಂತಲೂ ಕೂಡ ನಾನು ಕೇಳುವುದಿಲ್ಲ, ನೀನು ಎಲ್ಲಿಗೆ ಕರ್ಕೊಂಡು ಹೋಗ್ತೀಯೋ ಅಲ್ಲಿಗೆ ಬರ್ತೀನಿ, ಯಾವಾಗ ಬರಬೇಕು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನಿವಾಗ ಹಾಸ್ಪಿಟಲ್ಲೇ ಹಾಸ್ಪಿಟಲ್ನಲ್ಲಿ ಇದ್ದೀನಿ, ನೀನು ಕೂಡ ಇಲ್ಲಿಗೆ ಬಾ ಒಟ್ಟಿಗೆ ಹೋಗುವ ಅಂತ ಹೇಳಿದಾಗ ವಿಕ್ರಮ್ ಸರಿ ಆಯಿತು ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ.
ನಂತರ ವಿಕ್ರಮ್ ವೇದ ಇರುವ ಹಾಸ್ಪಿಟಲ್ಗೆ ಹೋಗಿ ಬೇತಾಳ ಹೊರಡುವ ಅಂತ ಕೇಳಿದಾಗ ವೇದ ಆಯ್ತು ಸರಿ ವಿಕ್ರಮ್ ಹೊರಡುವ ಅಂತ ಹೇಳಿ ವಿಕ್ರಮ್ ಮತ್ತು ವೇದ ಇಬ್ಬರು ಕೂಡ ಜೀಪ್ನಲ್ಲಿ ಹೊರಡ್ತಾರೆ.
ನಂತರ ವಿಕ್ರಮ್ ಹೊರಡಬೇಕು ಅಂತ ಹೇಳಿ ಹೊರಗಡೆ ಬಂದಾಗ ವೀರ್ ಮತ್ತು ದಾಮೋದರ್ ವಿಕ್ರಮ್ನ ತಡೆದು ಎಲ್ಲಿಗೆ ಹೋಗ್ತಿದ್ದೀಯ ವಿಕ್ರಮ್ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಎಲ್ಲಿಗಿಲ್ಲ, ಸ್ವಲ್ಪ ಕೆಲಸ ಇದೆ ಹೊರಗಡೆ, ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ವಿಕ್ರಮ್ ನಾನು ಮಾತಾಡಿದ್ರ ಬಗ್ಗೆ ನಿಂಗೇನಾದರೂ ಬೇಜಾರಾಯ್ತು ಅಂತ ಕೇಳಿದಾಗ
ನಂತರ ವಿಕ್ರಮ್ ಮತ್ತು ವೇದ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಾನು ಅನಾಥ, ನಿನಗಾದರೂ ಅಪ್ಪ ಅಮ್ಮ ಅಂತ ಹೇಳಿ ಯಾರಾದರೂ ಇದ್ದಾರೆ, ಆದರೆ ನನಗೆ ಬರೀ ಅಪ್ಪ ಮಾತ್ರ, ಅಮ್ಮ ಅಂತ ಹೇಳಿ ಕರೀಲಿಕ್ಕೂ ಕೂಡ ಯಾರೂ ಇಲ್ಲ ಅಂತ ಹೇಳಿದಾಗ ವಿಕ್ ವೇದ ಹೇಳ್ತಾಳೆ, ಯಾಕೋ ವಿಕ್ ಯಾಕೋ ವಿಕ್ರಮ್ ಈ ರೀತಿಯಾಗಿ ಹೇಳ್ತಿದ್ಯಾ, ನಿನಗೆ ನಾನಿಲ್ವಾ, ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೀನಿ ಅಂತ ಗೊತ್ತಾ ನಿನಗೆ ಅಂತ ಕೇಳಿದಾಗ ವಿಕ್ರಮ್ಗೆ ಶಾಕ್ ಆಗುತ್ತೆ. ಆವಾಗ ವಿಕ್ರಮ್ ಕೇಳ್ತಾನೆ, ಏನು ಹೇಳ್ತಿದ್ದೀಯ ಬೇತಾಳ ನೀನು, ನಿಜವಾಗ್ಲೂ ಏನು ಹೇಳಿದೆ ಪುನಃ ಹೇಳು ಒಂದ್ಸಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದು ಕಣೋ ವಿಕ್ರಮ್, ನಾನು ನಿನ್ನ ನಿನ್ನ ಬೆಸ್ಟ್ ಫ್ರೆಂಡ್ ಆಗಿ ತುಂಬ ಅಂದರೆ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಇದು ಒಂದು ಮಾತು ಸಾಕು ನನಗೆ, ನನಗೆ ಯಾರೂ ಇಲ್ಲ ಅನ್ನೋ ನೋವನ್ನು ದೂರ ಮಾಡಿತ್ತು, ಹೀಗೆ ನನ್ನ ಜೊತೆ ಯಾವಾಗಲೂ ಇಷ್ಟೇ ಖುಷಿ ಖುಷಿಯಾಗಿ ಪ್ರೀತಿಯಿಂದ ಇರುವಾಯ್ತ ಬೇತಾಳ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆಯ್ ಸರಿ ವಿಕ್ರಮ್, ಇನ್ಮೇಲೆ ನಾವಿಬ್ಬರೇ ಇದೇ ಥರ ಗುಡ್ ಫ್ರೆಂಡ್ಸ್ ಆಗಿ ಇರಬೇಕು ಅಂತ ಹೇಳಿ ಜೀಪ್ನಲ್ಲಿ ಇಬ್ಬರು ಕೂಡ ಹರಟೆ ಹೊಡ್ಕೊಂತ ತಮಾಷೆ ಮಾಡ್ಕೊಂತ ಆಶ್ರಮದ ಹತ್ರ ಹೋಗಿ ನಿಂತ್ಕೊಳ್ತಾರೆ. ನಂತರ ವೇದ ಅಲ್ಲಿ ನಡೆದ ಸಂಗತಿಗಳನ್ನು ಹಾಗೆ ತಾನು ಕಳೆದ ಕ್ಷಣಗಳನ್ನು ನೆನ್ಪು ಮಾಡ್ಕೊಂಡು ಕಣ್ಣೀರು ಹಾಕ್ತಾಳೆ. ಆವಾಗ ವೇದ್ ವೇದನ ಹತ್ರ ವಿಕ್ರಮ್ ಕೇಳ್ತಾನೆ, ಯಾಕೆ ಬೇತಾಳ ಏನಾಯಿತು ಅಳ್ತಿದ್ಯಲ್ಲ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ನಾನಿಲ್ಲಿ ಬೆಳೆದ ಆಟ ಆಡಿದ್ದ ಸಂಗತಿಗಳನ್ನು ಕ್ಷಣಗಳನ್ನು ನೆನೆಸ್ಕೊಂಡು ಕಣ್ಣೀರು ಬಂತು ಅಷ್ಟೇ. ಇಲ್ಲಿ ನನ್ನನ್ನು ಎಷ್ಟು ಮುದ್ದು ಮಾಡ್ತಿದ್ರು ಗೊತ್ತಾ, ಎಷ್ಟು ಆಸೆ ಮಾಡ್ತಿದ್ರು ಗೊತ್ತಾ. ಇಲ್ಲಿ ಜಾನಕವ್ವ ಅಂತ ಹೇಳಿ ಒಬ್ಬರು ಅಜ್ಜಿ ಇದ್ದಾರೆ, ಅವರಂತೂ ನನಗೆ ತುಂಬ ಅಂದರೆ ತುಂಬಾ ಮುದ್ದು ಮಾಡ್ತಿದ್ರು. ಹಾಗೆ ಇವಾಗ ಹಾಸ್ಟೆಲ್ ಆಸ್ಪತ್ರೆಯಲ್ಲಿ ಒಬ್ಬರು ವಾರ್ಡನ್ ಮೇಡಮ್ ಅಂತ ಹೇಳಿದ್ನಲ್ಲ, ಅವರು ಕೂಡ ನನಗೆ ಬಂದಿರುವ ಎರಡನೇ ಅಮ್ಮ. ಜಾನಕವ್ವ ಬಂದು ಸ್ವಲ್ಪ ಸಮಯದಲ್ಲೇ ಅವರು ಆ ಮೇಡಮ್ ಬಂದರು. ಅವರು ಕೂಡ ನನಗೆ ಅಮ್ಮನ ಥರನೇ ಪ್ರೀತಿ ಮಾಡ್ತಿದ್ರು ಗೊತ್ತಾ, ತುಂಬಾ ಇಷ್ಟಪಡ್ತಿದ್ರು, ತುಂಬಾ ಆಸೆ ಮಾಡ್ಕೊಳ್ತಿದ್ರು.
ಅದೆಲ್ಲ ನೆನಪಾಗಿ ಇವಾಗ ಕಣ್ಣಲ್ಲಿ ನೀರು ಬಂತು ಅಷ್ಟೇ. ಇವಾಗ ಬಾ ಒಳಗಡೆ ಹೋಗುವ ಅಂತ ಹೇಳಿ ವಿಕ್ರಮ್ನ ವೇದ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ನಂತರ ಅಲ್ಲಿ ಇರುವ ಜಾನಕಿ ಅವ್ವ ವೇದನ ನೋಡಿ, ನೀನು ವೇದ ಅಲ್ವಾ ಅಂತ ಹೇಳಿದಾಗ ವೇದನಿಗೆ ತುಂಬಾ ಖುಷಿಯಾಗಿ, ಅರೆ ಜಾನಕವ್ವ ಇಷ್ಟು ಬೇಗ ನನ್ನ ಗುರ್ತಿಡಿದು ಬಿಟ್ ಬಿಟ್ರಲ್ಲ ಅಂತ ಹೇಳಿ ನಮ್ದು ಆಶೀರ್ವಾದ ಮಾಡಿ ಅಂತ ಹೇಳಿ ಜಾನಕಿ ಅವನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ಗುರ್ತಿಡಿದೆ ನೀನು ನನ್ನ ಪ್ರೀತಿಯ ಮೊಮ್ಮಗಳು, ನಿನ್ನನ್ನು ನನಗೆ ಮರೀಲಿಕ್ಕೆ ಸಾಧ್ಯನಾ? ನಿನಗೆ ತುತ್ತು ಕೊಟ್ಟು ಬೆಳೆಸುವುದ ಬೆಳೆಸಿದವಳು ಅಲ್ವಾ ನಾನು, ನಿನ್ನನ್ನು ಇಷ್ಟು ಬೇಗ ಮರೆತರೆ ಹೇಗೆ ಅಂತ ಹೇಳಿ ವಿಕ್ರಮ್ನ ನೋಡಿ ಇವನು ಯಾರು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅವನು ವಿಕ್ರಮ್ ಅಂತ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ವಿಕ್ರಮ್ನ ಪರಿಚಯ ಮಾಡಿಕೊಡ್ತಾರೆ. ನಂತರ ವಿಕ್ರಮ್ ಬಂದು ಅಜ್ಜಿ ನನಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳಿ ಅಜ್ಜಿ ಕಾಲಿಗೆ ಬೀಳ್ತಾನೆ. ಆವಾಗ ವಿಕ್ರಮ್ ಹಿಂದಿನ ಯಾವುದೋ ಒಂದು ಘಟನೆ ನೆನಪಾಗಿ ಅಜ್ಜಿಗೆ ವಿಕ್ರಮ್ ಯಾರು ಅನ್ನೋ ಸತ್ಯ ತಿಳಿಯುತ್ತೆ. ಈ ಕಡೆ ಮಕ್ಕಳೆಲ್ಲರೂ ವಿಕ್ರಮ್ ಅಣ್ಣನ ಅಕ್ಕ ಇವರು ನಿಮ್ಮ ನಮ್ಮ ಭಾವನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಂದರೆ ನಿಮ್ಮ ಭಾವನೆ ಕೇಳಿದ್ರೆ ಏನರ್ಥ ಅಂತ ಕೇಳಿದಾಗ ವಿಕ್ ಮಕ್ಕಳು ಹೇಳ್ತಾರೆ, ಭಾವ ಅಂದರೆ ಭಾವನೆ ಅರ್ಥ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಭಾವ ಅಂತ ಹೇಳಿದರೆ ಹೇಳಿ ಯಾರನ್ನ ಕರೀತಾರೆ ಅಂತ ನಿಮಗೆ ಗೊತ್ತುಂಟಂತ ಕೇಳಿದಾಗ ಮಕ್ಕಳು ಹೇಳ್ತಾರೆ, ಭಾವ ಅಂತ ಹೇಳಿದರೆ ಅಕ್ಕನ ಗಂಡನ ಭಾವ ಅಂತ ತಾನೇ ಕರೆಯುವುದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹಾಗಾದರೆ ಇವರು ನಿಮಗೆ ಹೇಗೆ ಭಾವ ಆಗ್ತಾರೆ ಅಂತ ಹೇಳಿದಾಗ ಮಕ್ಕಳು ಹೇಳ್ತಾರೆ, ನೀವು ನಮಗೆ ಅಕ್ಕ ಆದಮೇಲೆ ನಿಮ್ಮ ಗಂಡ ನಮಗೆ ಭಾವ ತಾನೇ ಅಂತ ಹೇಳಿದಾಗ ವೇದ ಹಾಗೆ ಅಜ್ಜಿಗೆ ತುಂಬಾ ಶಾಕ್ ಆಗುತ್ತೆ. ಆದರೆ ವಿಕ್ರಮ್ ಮಾತ್ರ ತುಂಬಾ ಖುಷಿ ಪಡ್ತಾನೆ. ಮುಂದಿನ ವಿಡಿಯೋದಲ್ಲಿ ವಿಕ್ರಮ್ ಎಲ್ಲಿ ಯಾರಿಗೆ ಸೇರಿದವನು, ವಿಕ್ರಮ್ ನಿಜವಾಗ್ಲೂ ಅನಾಥಾಶ್ರಮಕ್ಕೆ ಸೇರಿದವನ ಅಥವಾ ದಾಮೋದರ್ ಶಕುಂತಲ ಮಗ ಮಗನೇ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.